ನಾವು ಮನೆಯಿಂದ ಹೊರಗಡೆ ಎಲ್ಲಾದರೂ ದೂರದ ಪ್ರಯಾಣ ಮಾಡಬೇಕಾದ್ರೆ ಮನೆ ದೇವರಿಗೆ ದೀಪ ಹಚ್ಬಿಟ್ಟು ಪೂಜೆ ಮಾಡಿ ಹೊರಡೋದು ತುಂಬ ಒಳ್ಳೆಯದು. ಇವತ್ತು ನಾವು ಸಿಗಂದೂರಿನಲ್ಲಿ ನೆಲೆಸಿರುವಂಥ ಶ್ರೀ ಸಿಗಂದೂರು ಚೌಡೇಶ್ವರಿ ತಾಯಿ ದರ್ಶನಕ್ಕೆ ಹೊರಟಿದ್ದೀವಿ. ಸಿಗಂದೂರಿಗೆ ಹೋಗ್ಬೇಕು ಅಂದರೆ ಒಂದು ನಮ್ಮ ಪರ್ಸ್ನಲ್ ವೆಹಿಕಲ್ನಲ್ಲಿ ಕೂಡ ಹೋಗ್ಬೋದು, ಇಲ್ಲ ಅಂದರೆ ಬಸ್ನಲ್ಲಿ ಹೋಗ್ಬೇಕಾಗತ್ತೆ. ನಾವು ಸಿಗಂದೂರಿಗೆ ಹೊರಟಿರೋದು ಇವತ್ತು ಬಂದು ಬಸ್ನಿಂದ. ಬಸ್ಸಲ್ಲಿ ಹೋಗ್ಬೇಕು ಅಂತಿದ್ರೆ ಮೇಯ್ನ್ ಬೆಂಗಳೂರಿಂದ ಫಸ್ಟು ನಾವು ಸಾಗರಗೆ ಹೋಗ್ಬೇಕಾಗುತ್ತೆ. ಮೆಜೆಸ್ಟಿಕ್ಕಿಂದ ಸಾಗರಗೆ ಹೋಗುವಂಥ ಬಸ್ಸು ದಾಸರಳ್ಳಿ ಮೇಲೆ ಹೋಗ್ಬೇಕು. ಆದರೆ ನಾವು ಮೆಜೆಸ್ಟಿಕ್ಕಿಗೆ ಹೋಗ್ಬಿಟ್ಟೆ ಬಸ್ ಹತ್ತುತ್ತೀವಿ. ಯಾಕಂದರೆ ಹಬ್ಬದ ಸೀಸನ್ ಇರೋದ್ರಿಂದ ಬಸ್ಗಳು ತುಂಬ ರಶ್ ಆಗಿರ್ತವೆ. ಸೊ ನಮಗೆ ಸೀಟ್ ಸಿಗೋದು ತುಂಬ ಕಷ್ಟ ಆಗುತ್ತೆ. ನಾವು ದಾಸರಳ್ಳಿಯಿಂದ ಮೆಜೆಸ್ಟಿಕ್ಕಿಗೆ ಮೆಟ್ರೋದಲ್ಲಿ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿ ಹೊರಟ್ವಿ. ಸೊ ರೋಡ್ನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಯಾವುದೇ ರೀತಿ ಪರ್ಸ್ನಲ್ ವೆಹಿಕಲ್ ಯೂಸ್ ಮಾಡಲಿಲ್ಲ. ಮನೆ ಹತ್ರ ಇರೋದ್ರಿಂದ ದಾಸರಳ್ಳಿ ಮೆಟ್ರೋ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ರೋಡ್ ಕ್ರಾಸ್ ಮಾಡೋದಕ್ಕೆ ನೋಡಿ ಸ್ಕೈ ವಾಕ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸ್ಕೈ ವಾಕ್ ಮೇಲ್ಗಡೆಯಿಂದನೇ ಡೈರೆಕ್ಟ್ ಮೆಟ್ರೋಗೆ ಎಂಟ್ರಿ ಇದೆ. ಸೊ ಇಲ್ಲಿಂದ ಎಂಟ್ರಿ ಇದೆ ನೋಡಿ, ಎಂಟ್ರಿ ಪ್ರವೇಶ. ಮೆಟ್ರೋ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಬ್ಯಾಗ್ಗಳನ್ನೆಲ್ಲ ಚೆಕ್ ಮಾಡ್ತಾರೆ. ಟಿಕೆಟ್ ಕೌಂಟ್ರ್ ಹತ್ರನೇ ಎಸ್ ಬಿ ಐದೊಂದು ಬ್ಯಾಂಕ್ದು ಎ ಟಿ ಎಮ್ ಇಟ್ಟಿದ್ದಾರೆ. ಅವಶ್ಯಕತೆ ಇದ್ದರೆ ಯಾರು ಬೇಕಾದರೂ ಡ್ರಾ ಮಾಡ್ಕೊಬೋದು. ಡೈಲಿ ಓಡಾಡೋ ಅಂಥವ್ರಿಗೆ ಪಾಸ್ ವ್ಯವಸ್ಥೆ ಕೂಡ ಇದೆ ಮೆಟ್ರೋದಲ್ಲಿ. ಸೊ ಒಂದು ದಿನಕ್ಕೆ ನೂರೈವತ್ತು ಪ್ಲಸ್ ಐವತ್ತು ರೂಪಾಯಿ, ಮೂರು ದಿನಕ್ಕೆ ಮುನ್ನೂರೈವತ್ತು ಪ್ಲಸ್ ಐವತ್ತು, ಐದು ದಿನಕ್ಕೆ ಐದುನೂರೈವತ್ತು ಪ್ಲಸ್ ಐವತ್ತು. ಮೆಜೆಸ್ಟಿಕ್ಕಿಗೆ ಟಿಕೆಟ್ ತೊಗೊಳ್ತಾ ಇದ್ದೀವಿ. ನಾವು ದಾಸರಳ್ಳಿಯಿಂದ ಮೆಜೆಸ್ಟಿಕ್ಕಿಗೆ ಟಿಕೆಟ್ನ ತೊಗೊಂಡ್ವಿ. ಪ್ಲಾಟ್ಫಾರ್ಮ್ ನಂಬರ್ ಒನ್, ನಾವು ಪ್ಲಾಟ್ಫಾರ್ಮ್ ನಂಬರ್ ಒನ್ಗೆ ನಾಗಸಂದ್ರ ಇಲ್ಲ, ನಾವು ಪ್ಲಾಟ್ಫಾರ್ಮ್ ನಂಬರ್ ಟೂಗೆ ಹೋಗಬೇಕಾಗುತ್ತೆ. ಪ್ಲಾಟ್ಫಾರ್ಮ್ ನಂಬರ್ ಟೂ ಈ ಸೈಡ್ ಇದೆ. ಮೆಜೆಸ್ಟಿಕ್ಕಿಗೆ ಹೋಗುವಂಥ ಮೆಟ್ರೋಗಳೆಲ್ಲ ಪ್ಲಾಟ್ಫಾರ್ಮ್ ನಂಬರ್ ಟೂಗೆ ಬರೋದ್ರಿಂದ ನಾವು ಪ್ಲಾಟ್ಫಾರ್ಮ್ ನಂಬರ್ ಟೂಗೆ ಹೋಗ್ತಾ ಇದ್ದೀವಿ. ನೋಡಿ ಪ್ಲಾಟ್ಫಾರ್ಮ್ ಈ ಥರ ಇದೆ. ಆ ಸೈಡ್ ಬಂದು ಪ್ಲಾಟ್ಫಾರ್ಮ್ ನಂಬರ್ ಒನ್, ನಾವು ನಿಂತಿರೋದು ಬಂದು ಪ್ಲಾಟ್ಫಾರ್ಮ್ ನಂಬರ್ ಟೂ.
ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
ಮೆಜೆಸ್ಟಿಕ್ ಮೆಟ್ರೋ ಸ್ಟೇಷನ್ಗೆ ಬಂದು ತಲುಪಿದ್ವಿ. ಸೊ ಈಗ ನಾವು ಈ ಮೆಟ್ರೋ ಸ್ಟೇಷನ್ ಬಂದು ಅಂಡರ್ಗ್ರೌಂಡ್ ಇರೋದ್ರಿಂದ ನಾವು ಮೇಲ್ಗಡೆ ಹೋಗಬೇಕಾಗುತ್ತೆ. ಸೊ ಥರ್ಡ್ ಅಫ್ಟಿಯರ್ ಹೋದಂಗೆ ಆಗುತ್ತೆ, ಸುಮಾರು ಒಂದು ಮೂರು ಅಫ್ಟಿಯರ್ ಹೋದಂಗೆ ಆಗುತ್ತೆ.
ಸೊ ನೋಡಿ ಎಕ್ಸಿಟ್ ಗೇಟ್ ನೋಡಿ, ಇಲ್ಲಿಂದ ಎಕ್ಸಿಟ್ ಆದರೆ ಡೈರೆಕ್ಟ್ ನಾವು K S R T C bus ಸ್ಟ್ಯಾಂಡಿಗೆ ಹೋಗ್ತೀವಿ. ಈ ಕಾಯಿನ್ ಏನಿದೆ ಈ ಕಾಯಿನ್ನ ತಗೊಂಡು ಹೋಗ್ಬಾರ್ದು, ಇದ್ರೊಳಗಡೆ ಹಾಕಬೇಕು. ಹಾಕಿದ್ರೆ ಆಕ್ಸಿಸ್ ಓಪನ್ ಆಗುತ್ತೆ. ಸೊ ನಾವು ಡೈರೆಕ್ಟಾಗಿ ಎಕ್ಸಿಟ್ ಆಗ್ಬೋದು. ಇಲ್ಲಿಂದ ಹೊರಗಡೆ ಬಂದರೆ direct K S R T C bus stand ಇದು. ಬೆಳಗ್ಗೆಯಿಂದ ರಾತ್ರಿವರೆಗೂ ಅರ್ಧ ಅರ್ಧ ಗಂಟೆಗೂ ಒಂದೊಂದು ಬಸ್ಗಳು ಇದ್ದೇ ಇರುತ್ತೆ ಸಾಗರಾಗೆ. ನಾನು ಹೇಳ್ದಂಗೆ ಹಬ್ಬದ ಸೀಸನ್ ಇರೋದ್ರಿಂದ ಬಸ್ಗಳೆಲ್ಲ ತುಂಬ ರಶ್ ಇದ್ವು. ನಾವು ಮೆಜೆಸ್ಟಿಕ್ಕಿಗೆ ಬಂದು ಬಸ್ ಹತ್ತಿದ್ದು ತುಂಬ ಒಳ್ಳೇದಾಯಿತು. ದಾಸರಹಳ್ಳಿಯಲ್ಲಿ ತುಂಬ ವೆಯ್ಟ್ ಮಾಡಿದರೆ ಕಷ್ಟ ಆಗ್ತಾಯಿತ್ತು, ಯಾಕೆಂದರೆ ಸೀಟ್ ಸಿಗ್ತಾ ಇರಲಿಲ್ಲ. ರಾತ್ರಿ ಜರ್ನಿ ಫುಲ್ಲು ನಿಂತ್ಕೊಂಡೇ ಹೋಗ್ಬೇಕಿತ್ತು. ಸೀಟ್ ಸಿಗಲಿಲ್ಲ ಅಂದರೆ ತುಂಬ ಕಷ್ಟ ರಾತ್ರಿ ಎಲ್ಲ ಜರ್ನಿ ಮಾಡೋದು. ನಾವು ಮೆಜೆಸ್ಟಿಕ್ ಬಿಟ್ಟಾಗ ಆಲ್ರೆಡಿ ಏಳು ನಲ್ವತ್ತೈದು ಆಗಿತ್ತು, ಏಳು ಮುಕ್ಕಾಲಾಗಿತ್ತು ರಾತ್ರಿ. ಸೊ ಬೆಳಗ್ಗೆ ಎಷ್ಟು ಗಂಟೆಗೆ ಹೋಗುತ್ತೆ ಗೊತ್ತಿಲ್ಲ. ಬೆಳಗ್ಗೆ ಸುಮಾರು ಒಂದು ಆರು ಗಂಟೆ ಇಲ್ಲ ಏಳು ಗಂಟೆ ಒಳಗೆಲ್ಲ ತಲುಪ್ತೀವಿ ಅಂದ್ಕೊಂಡಿದ್ದೀವಿ ಸಾಗರಗೆ. ಮತ್ತು ಸಾಗರದಿಂದ ಇನ್ನೊಂದು ಬಸ್ ಹತ್ತಬೇಕಾಗುತ್ತೆ ಹೊಳೆವರೆಗೂ, ನದಿವರೆಗೂ ಬೇರೆ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕು. ಅಲ್ಲಿಂದ ಮತ್ತೆ ನಾವು ಲಾಂಚಲ್ಲಿ ಸಿಗಂದೂರಿಗೆ ತಲುಪುವಂಥದ್ದು. ರಾತ್ರಿ ಊಟಕ್ಕೆ ಒಂದು ಹೋಟೆಲ್ನಲ್ಲಿ ಸೈಡಿಗೆ ಹಾಕ್ತಾರೆ ಬಸ್ನ. ಸೊ ನಾವು ಊಟ ಗೀಟ ಏನಾದರೂ ಮಾಡ್ಕೊಳ್ಬೋದು. ಮತ್ತೆ ನಮ್ಮ ಜರ್ನಿ ಸಾಗರ ಕಡೆಗೆ ಕಂಟಿನ್ಯೂ ಆಗುತ್ತೆ. ಮಾರ್ನಿಂಗು ಸುಮಾರು ಐದೂವರೆಗೆ ನಾವು ಸಾಗರ ಬಸ್ ಸ್ಟ್ಯಾಂಡ್ಗೆ ತಲುಪಿದ್ವಿ. ಬಸ್ ಇಳಿದು ಬರ್ತಿದ್ದಂಗೆ ನಮಗೆ ಆಲ್ರೆಡಿ ಬಸ್ ಸ್ಟ್ಯಾಂಡಲ್ಲಿ ಸಿಗಂದೂರಿಗೆ ಹೋಗುವಂಥ ಬಸ್ಸು ರೆಡಿಯಾಗಿ ನಿಂತಿತ್ತು. ಸೊ ಜನಗಳೆಲ್ಲ ಆಲ್ರೆಡಿ ಒಳಗಡೆ ಹತ್ತುತ್ತಾ ಇದ್ರು. ನಾವು ಬಸ್ ಹತ್ತಿದ್ವಿ. ಟಿಕೆಟ್ ತೊಗೊಳ್ಬೇಕಾದ್ರೆ ಗೊತ್ತಾಯಿತು, ಈ ಬಸ್ಸು ಡೈರೆಕ್ಟಾಗಿ ಸಿಗಂದೂರ್ವರೆಗೂ ಹೋಗೋದಿಲ್ಲ, ಇದು ಬಂದು ಹೊಳೆ ತನಕ, ಅಂದರೆ ನದಿವರೆಗೂ ಮಾತ್ರ ಈ ಬಸ್ಸು ಹೋಗುತ್ತೆ ಅಂತ ಹೇಳಿ. ಹೊಳೆಗಿನ್ನ ಒಂದು ಮುನ್ನೂರು ಮೀಟ್ರು ಹಿಂದೆನೇ ನಮ್ಮ ಬಸ್ಸು ಸ್ಟಾಪ್ ಮಾಡ್ತಾರೆ. ಸೊ ನಾವು ಇಲ್ಲಿಂದ ಇಳಿದುಬಿಟ್ಟು ಮುಂದೆ ಹೋಗಬೇಕಾಗುತ್ತೆ. ಸೊ ಅಲ್ಲಿ ಕಾಣ್ತಾ ಇದೆಯಲ್ಲ ಸಿಗಂದೂರು ಶ್ರೀ ಚೌಡೇಶ್ವರಿ ಮಹಾದ್ವಾರ ಅಂತ ಹೇಳಿ ಈ ರೋಡು. ಈ ರೋಡ್ನಲ್ಲಿ ಇದೇ ಥರ ಮುಂದೆ ಬಂದರೆ ನಮಗೆ ಹೊಳೆ ಕಾಣುತ್ತೆ. ಸುಮಾರು ಒಂದು ಇನ್ನೂರಿಂದ ಮುನ್ನೂರು ಮೀಟ್ರ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ರೋಡಲ್ಲಿ ಮುಂದೆ ಬಂದರೆ ನಮಗೆ ಹೊಳೆ ಮತ್ತು ಲಾಂಚ್ಗಳು ಕಾಣ್ತವೆ.
ಶ್ರೀ ಸಿಗಂದೂರು ಚೌಡೇಶ್ವರಿ ತಾಯಿ ದರ್ಶನಕ್ಕೆ ಯಾವಾಗಲೂ ಇದೇ ಥರ ಜನಸಾಗರ ಇರುತ್ತೆ. ನೋಡಿ ಎಷ್ಟು ಜನ ಹೋಗ್ತಾ ಇದ್ದಾರೆ ನೋಡಿ. ಯಾವಾಗ ಬಂದರೂ ಇದೇ ಥರ ಜನ ಇರ್ತಾರೆ. ನದಿ ದಾಟೋದಕ್ಕೆ ಆಗಲೇ ಬ್ರಿಡ್ಜ್ ಸೇತುವೆ ರೆಡಿ ಆಗ್ತಾ ಇದೆ. ಯಾರಾದರೂ ಲಾಂಚ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಿದ್ರೆ ಆದಷ್ಟು ಬೇಗ ಬಂದು ದರ್ಶನ ಮಾಡಿ ಲಾಂಚ್ ಎಕ್ಸ್ಪೀರಿಯನ್ಸ್ ತೊಗೊಳ್ಳಿ. ಬ್ರಿಡ್ಜ್ ಒಂದ್ಸಲಿ ಕಂಪ್ಲೀಟ್ ಆದಮೇಲೆ ಲಾಂಚ್ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಲಾಂಚ್ ಇದ್ದಂಗೆ ಎಲ್ಲರೂ ಬಂದು ಲಾಂಚ್ ಎಕ್ಸ್ಪೀರಿಯನ್ಸ್ ಮಾಡಿ, ಪ್ಲಸ್ ಸಿಗಂದೂರು ಚೌಡೇಶ್ವರಿ ತಾಯಿ ದರ್ಶನ ಪಡೀರಿ. ಲಾಂಚಲ್ಲಿ ಒಂದು ದಡದಿಂದ ಇನ್ನೊಂದು ದಡಕ್ಕೆ ಹೋಗಿ ಸೇರೋದಕ್ಕೆ ಒಬ್ರಿಗೆ ಹತ್ತು ರೂಪಾಯಿ ಹಂಗೆ ಚಾರ್ಜ್ ಮಾಡ್ತಾರೆ. ಲಾಂಚಿಂದ ಇಳಿತಿದ್ದಾಗೆ ನಮಗೆ ಅಲ್ಲಿ ದಡದಲ್ಲಿ ಜೀಪ್ಗಳು ಮತ್ತು ಪ್ರೈವೇಟ್ ಬಸ್ಸು, ಗೌರ್ಮೆಂಟ್ ಬಸ್ಸು ಎಲ್ಲ ನಿಂತಿರ್ತವೆ. ಇಲ್ಲಿಂದ ನಮಗೆ ಡೈರೆಕ್ಟು ದೇವಸ್ಥಾನಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಮಾತ್ರ ಚಾರ್ಜ್ ಮಾಡ್ತಾರೆ. ಸೊ ನಾವು ಯಾವುದ್ರಲ್ಲಿ ಬೇಕಾದರೂ ಹೋಗ್ಬೋದು. ನಮ್ಮನ್ನು ಡೈರೆಕ್ಟು ದೇವಸ್ಥಾನದ ಹತ್ರನೇ ಬಿಡ್ತಾರೆ. ನಮ್ಮ ಸ್ಲಿಪ್ಪರ್ ಬಿಡೋದಕ್ಕೆ ಪ್ಲಸ್ ನಮ್ಮ ಲಗೇಜ್ ಏನಾದರೂ ಇದ್ದರೆ ಆ ಲಗೇಜ್ ಇಡೋದಕ್ಕೆ ಕೌಂಟ್ರುಗಳನ್ನ ಮಾಡಿದ್ದಾರೆ. ಸೊ ಕೌಂಟ್ರಲ್ಲಿ ಇಟ್ಟೋಗ್ಬೋದು. ಜಾಸ್ತಿ ಅಮೌಂಟ್ ಏನಿರೋದಿಲ್ಲ, ಎರಡು ರೂಪಾಯಿ ಐದು ರೂಪಾಯಿ ಥರ ಚಾರ್ಜ್ ಮಾಡ್ತಾರೆ. ಸೊ ಆರಾಮಾಗಿ ಇಟ್ಟು ಹೋಗ್ಬೋದು, ಸೇಫಾಗಿ ಕೂಡ ಇರುತ್ತೆ. ಎರಡು ದಿನ ಜಾತ್ರೆ ಇರೋದ್ರಿಂದ ದೇವಸ್ಥಾನದ ಮುಂದೆ ತುಂಬ ಚೆನ್ನಾಗಿ ಡಿಸೈನ್ಸ್ ಎಲ್ಲ ಮಾಡಿದ್ದಾರೆ. ನೋಡಿ, ಇದೇ ದೇವಸ್ಥಾನ, ಇದು ಮುಂದೆಗಡೆ ಡಿಸೈನ್ ಮಾಡಿರುವಂಥದ್ದು. ಈ ದೇವಸ್ಥಾನದ ರೈಟಲ್ಲಿ ನೋಡಿದ್ರೆ ಒಂದು ರೋಡ್ ಹೋಗುತ್ತೆ. ಈ ರೋಡ್ನಲ್ಲಿ ಹೋದರೆ ನಮಗೆ ಸ್ನಾನಕ್ಕೆ ಜಾಗ ಇರುತ್ತೆ. ಸೊ ಸ್ನಾನಕ್ಕೆಲ್ಲ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಇದೇ ರೋಡಲ್ಲಿ ಕೊನೆಯವರೆಗೂ ಹೋಗಬೇಕಾಗುತ್ತೆ. ಕೊನೆಗೆ ಹೋದರೆ ಅಲ್ಲಿ ಸ್ನಾನಕ್ಕೆ ವ್ಯವಸ್ಥೆ ಇದೆ. ಭಕ್ತಾದಿಗಳಿಗೆ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಜಾತ್ರೆ ಇರೋದ್ರಿಂದ ತುಂಬ ಚೆನ್ನಾಗಿ ಡಿಸೈನ್ಸ್ ಎಲ್ಲ ಮಾಡಿದ್ದಾರೆ. ಒಳಗಡೆ ಎಂಟ್ರಿ ಈ ಥರ ಇದೆ. ಇದು ಯಾವಾಗಲೂ ಈ ಥರ ಇರೋದಿಲ್ಲ, ಜಾತ್ರೆ ಇರೋದ್ರಿಂದ ಈ ಥರ ರೆಡಿ ಮಾಡಿದ್ದಾರೆ. ಸೊ ನೋಡಿ, ಸಿಗಂದೂರು ಚೌಡೇಶ್ವರಿ ದೇವಾಲಯ.
ದೇವಸ್ಥಾನದಿಂದ ಹೊರಗಡೆ ಬಂದು ರೈಟ್ ಸೈಡಲ್ಲಿ ಹೋದರೆ ಅಲ್ಲಿ ಅನ್ನಪ್ರಸಾದ ನಿಲಯಕ್ಕೆ ಹೋಗುವ ದಾರಿ ಅಂತ ಇರುತ್ತೆ. ಸೊ ಈ ದಾರಿನಲ್ಲಿ ಹೋದರೆ ಅಲ್ಲಿ ಒಂದು ಮಂಟಪ ಥರ ಇರುತ್ತೆ, ಅಲ್ಲಿ ಅನ್ನಪ್ರಸಾದ ಇರುತ್ತೆ. ಸೊ ಅನ್ನಪ್ರಸಾದದ ಟೈಮಿಂಗ್ ಬಂದು ಇಲ್ಲಿದೆ ನೋಡಿ. ಶ್ರೀ ಸಿಗಂದೂರು ಚೌಡೇಶ್ವರಿ ತಾಯಿ ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಕೂಡ ಬೆಂಗಳೂರಿಗೆ ವಾಪಸ್ ಹೊರಟ್ವಿ. ಮನೆಗೆ ಬರ್ತಿದ್ದ ಹಾಗೆ ಪ್ರಸಾದನ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿದ್ವಿ. ಶ್ರೀ ಸಿಗಂದೂರು ಚೌಡೇಶ್ವರಿ ತಾಯಿ ದೇವ್ರ ದರ್ಶನನ ಯಾರು ಇನ್ನೂ ಮಾಡಿಲ್ಲ, ಆದಷ್ಟು ಬೇಗ ಹೋಗಿ ಸಿಗಂದೂರಿನಲ್ಲಿ ದರ್ಶನ ಮಾಡಿ ಅಂತ ಹೇಳ್ತಾ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಒಂದು ಐದು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. Thank you.